ಬಿಇಎಲ್ ನಲ್ಲಿವೆ 350 ಹುದ್ದೆ, 1.4 ಲಕ್ಷ ರೂಪಾಯಿವರೆಗೆ ಸಂಬಳ. ಬಿಇ, ಬಿಟೆಕ್, ಬಿಎಸ್ಸಿ ಪದವಿ ಪಡೆದು ಸರ್ಕಾರಿ ಉದ್ಯೋಗಕ್ಕಾಗಿ ಕಾಯ್ತಾ ಇದ್ದೀರಾ? ಕೇಂದ್ರ ಸರ್ಕಾರಿ ಹುದ್ದೆ ಪಡೆದು ಲಕ್ಷ ರೂಪಾಯಿವರೆಗೆ ಸಂಬಳ ಎಣಿಸಲು ಬಯಸ್ತಾ ಇದ್ದೀರಾ? ಹಾಗಾದ್ರೆ ನಿಮಗಿಲ್ಲಿದೆ ಸುವರ್ಣಾವಕಾಶ. ಹೌದು, ಕೇಂದ್ರ ಸರ್ಕಾರಿ ಸ್ವಾಮ್ಯದ ಕಂಪನಿಯಾದ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ನಲ್ಲಿ 350 ಹುದ್ದೆಗಳು ಖಾಲಿ ಇದ್ದು, ತತ್ಸಮಾನ ಪದವಿ ಪಡೆದವರು ಕೂಡಲೇ ಅರ್ಜಿ ಸಲ್ಲಿಸಬಹುದಾಗಿದೆ. ಬಿಇಎಲ್ ನಲ್ಲಿವೆ 350 ಹುದ್ದೆಗಳು. Notification out. Probationary engineer ಹುದ್ದೆಗಳಿಗೆ ಅರ್ಜಿ ಆಹ್ವಾನ. 40,000 ರೂಪಾಯಿನಿಂದ 1.4 ಲಕ್ಷ ರೂಪಾಯಿವರೆಗೆ ಸಿಗಲಿದೆ ಸಂಬಳ. ದೇಶದ ಹಲವೆಡೆ ಬಿಇಎಲ್ ಘಟಕಗಳಲ್ಲಿ 350 ಪ್ರೊಬೇಷನರಿ ಎಂಜಿನಿಯರ್ ಹುದ್ದೆಗಳ ನೇಮಕಾತಿಗಾಗಿ ನೋಟಿಫಿಕೇಶನ್ ಹೊರಡಿಸಲಾಗಿದೆ. ಎಲೆಕ್ಟ್ರಾನಿಕ್ಸ್ ಹಾಗೂ ಮೆಕ್ಯಾನಿಕಲ್ ವಿಭಾಗದಲ್ಲಿ ಪ್ರೊಬೇಷನರಿ ಎಂಜಿನಿಯರ್ಗಳ ಹುದ್ದೆಗಳನ್ನು ಭರ್ತಿ ಮಾಡಲಾಗ್ತಾ ಇದೆ. ಅಂದರೆ Probationary Engineer Electronics in E second grade ವಿಭಾಗದಲ್ಲಿ 200 ಹುದ್ದೆಗಳು ಖಾಲಿ ಇದ್ದರೆ, Probationary Engineer Mechanical in E second grade ವಿಭಾಗದಲ್ಲಿ 150 ಹುದ್ದೆಗಳು ಖಾಲಿ ಇವೆ. ಸಾಮಾನ್ಯ ವರ್ಗದವರಿಗೆ 137 ಹುದ್ದೆಗಳು ಮೀಸಲು. ಎಸ್ಸಿ ಅಭ್ಯರ್ಥಿಗಳಿಗೆ 52, ಎಸ್ಟಿ ಅಭ್ಯರ್ಥಿಗಳಿಗೆ 26 ಹುದ್ದೆ ಮೀಸಲು. ಅಭ್ಯರ್ಥಿಗಳು ಪ್ರಥಮ ದರ್ಜೆಯಲ್ಲಿ ಪಾಸಾಗಿರೋದು ಕಡ್ಡಾಯ. ನೇಮಕಾತಿಗೆ ಅಧಿಸೂಚನೆ ಹೊರಡಿಸಿರುವ ಒಟ್ಟು 350 ಹುದ್ದೆಗಳ ಪೈಕಿ ಸಾಮಾನ್ಯ ವರ್ಗದವರಿಗೆ 143 ಹುದ್ದೆಗಳನ್ನು ಮೀಸಲಿರಿಸಲಾಗಿದೆ. ಹಾಗೆಯೇ ಆರ್ಥಿಕವಾಗಿ ಹಿಂದುಳಿದ ವರ್ಗದವರಿಗೆ 35, ಒಬಿಸಿ ಎನ್ಸಿಎಲ್ ಅಭ್ಯರ್ಥಿಗಳಿಗೆ 94, ಎಸ್ಸಿ ಅಭ್ಯರ್ಥಿಗಳಿಗೆ 52, ಎಸ್ಟಿ ಅಭ್ಯರ್ಥಿಗಳಿಗೆ 26 ಹುದ್ದೆಗಳು ಮೀಸಲಿವೆ. ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಕಡ್ಡಾಯವಾಗಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿರಬೇಕು. ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳಿಗೆ 25 ವರ್ಷ ಮೀರಿರಬಾರದು. ಎಸ್ಸಿ, ಎಸ್ಟಿ ವರ್ಗದವರಿಗಿದೆ ವಯಸ್ಸಿನ ಸಡಿಲಿಕೆ. ಜನವರಿ 31ರ ಒಳಗೆ ಅರ್ಜಿ ಸಲ್ಲಿಸಬಹುದು.
ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ದಿನಾಂಕ 1-1-2025ಕ್ಕೆ 25 ವರ್ಷ ಮೀರಿರಬಾರದು. ಒಬಿಸಿ ವರ್ಗದವರಿಗೆ 3 ವರ್ಷ, ಎಸ್ಸಿ ಎಸ್ಟಿ ವರ್ಗದವರಿಗೆ 5 ವರ್ಷ ವಯಸ್ಸಿನ ಸಡಿಲಿಕೆ ಇದೆ. ಅರ್ಜಿ ಸಲ್ಲಿಸಲು ಇದೇ ಜನವರಿ 31 ಕೊನೆಯ ದಿನವಾಗಿದೆ. 2025ರ ಮಾರ್ಚ್ ತಿಂಗಳಲ್ಲಿ ಸಿಇಟಿ ನಡೆಸುವ ಸಾಧ್ಯತೆ ಇದೆ ಅಂತ ತಿಳಿದು ಬಂದಿದೆ. ಅರ್ಜಿ ಸಲ್ಲಿಸಲು ಬಯಸುವವರು ಈ ಒಂದು ಲಿಂಕ್ಗೆ ಭೇಟಿ ನೀಡಬಹುದು. ಅರ್ಹತೆ ಆಧಾರದ ಮೇಲೆ ಸಿಇಟಿಗೆ ಶಾರ್ಟ್ ಲಿಸ್ಟ್. ಸಿಇಟಿ ಅಂಕಗಳ ಆಧಾರದ ಮೇಲೆ 1:5ನಂತೆ ಸಂದರ್ಶನಕ್ಕೆ ಕರೆ. ಸಿಇಟಿ ಸಂದರ್ಶನದ ಅಂಕ ಪರಿಗಣಿಸಿ ನೇಮಕಾತಿ. ಅರ್ಜಿ ಸಲ್ಲಿಸಿದವರನ್ನ ಅರ್ಹತೆಯ ಆಧಾರದಲ್ಲಿ ಸಿಇಟಿ ಪರೀಕ್ಷೆಗೆ ಶಾರ್ಟ್ ಲಿಸ್ಟ್ ಮಾಡಲಾಗುತ್ತೆ. ಒಬಿಸಿ, ಸಾಮಾನ್ಯ, ಆರ್ಥಿಕವಾಗಿ ಹಿಂದುಳಿದ ಕ್ಯಾಟಗರಿಯವರು 35% ಅಂಕಗಳನ್ನು ಗಳಿಸಬೇಕು. ಇತರೆ ಕೆಟಗರಿಯವರು 30% ಅಂಕಗಳನ್ನು ಗಳಿಸಬೇಕು. ಸಿಇಟಿ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ಆಧಾರದಲ್ಲಿ ನಂತರ 1:5 ಅನುಪಾತದಲ್ಲಿ ಸಂದರ್ಶನಕ್ಕೆ ಕರೆಯಲಾಗುತ್ತೆ. ಸಿಇಟಿಯ ಅಂಕಗಳನ್ನು 85%ಕ್ಕೆ, ಸಂದರ್ಶನದ ಅಂಕಗಳನ್ನು 15% ಅಂಕಗಳಿಗೆ ಪರಿಗಣಿಸಿ ಆಯ್ಕೆ ಮಾಡಲಾಗುತ್ತೆ. ನಂತರ ವೈದ್ಯಕೀಯ ಪರೀಕ್ಷೆ, ದಾಖಲೆಗಳನ್ನು ಪರಿಶೀಲನೆ ನಡೆಸಿ ಆಯ್ಕೆ ಮಾಡಲಾಗುತ್ತೆ. ಎರಡೂ ವಿಭಾಗದ ಹುದ್ದೆಗಳಿಗೆ ಬಿಇ, ಬಿಟೆಕ್, ಬಿಎಸ್ಸಿ ಪದವಿ ಕಡ್ಡಾಯ. ಸಂಬಳದ ಜೊತೆಗೆ ಡಿಎ, ಟಿಎ, ಹೆಚ್ಆರ್ಎ ಕೂಡ ಲಭ್ಯ. ಅಪ್ಲಿಕೇಶನ್ ಶುಲ್ಕ ₹1180 ನಿಗದಿ. Probationary engineer electronics in E second grade ಹುದ್ದೆಗಳಿಗೆ ಎಲೆಕ್ಟ್ರಾನಿಕ್ಸ್ ಮತ್ತು ಸಂವಹನ ವಿಷಯದಲ್ಲಿ ಬಿಇ, ಬಿಟೆಕ್, ಬಿಎಸ್ಸಿ ಪದವಿ ಪಡೆದಿರಬೇಕು. Probationary engineer mechanical in E second grade ಹುದ್ದೆಗಳಿಗೆ ಮೆಕ್ಯಾನಿಕಲ್ ವಿಷಯದಲ್ಲಿ ಬಿಇ, ಬಿಟೆಕ್, ಬಿಎಸ್ಸಿ ಪದವಿ ಪಡೆದಿರಬೇಕು. ಸಂಬಳದ ಜೊತೆಗೆ ಡಿಎ, ಟಿಎ, ಎಚ್ಆರ್ಎ ಕೂಡ ಸಿಗಲಿದೆ. ಮಿಲಿಟರಿ ಸಂವಹನ, radars, naval systems, C-41 systems, ಯುದ್ಧ ಸಲಕರಣೆ ವ್ಯವಸ್ಥೆ, ಹೋಮ್ಲ್ಯಾಂಡ್ ಸೆಕ್ಯೂರಿಟಿ, ಕಾರ್ಯತಂತ್ರ ಸಂವಹನ ಮತ್ತು ಮಾನವರಹಿತ ವ್ಯವಸ್ಥೆ, ಎಲೆಕ್ಟ್ರಾನಿಕ್ ವಾರ್ಫೇರ್, ಟ್ಯಾಂಕ್ ಎಲೆಕ್ಟ್ರಾನಿಕ್ಸ್ ಸೇರಿ ಹಲವು ಕ್ಷೇತ್ರಗಳಿಗೆ ಸಂಬಂಧಿಸಿದ 350ಕ್ಕೂ ಹೆಚ್ಚು ಉಪಕರಣಗಳನ್ನು ಬಿಇಎಲ್ನಲ್ಲಿ ತಯಾರಿಸಲಾಗುತ್ತೆ. ಮತ್ತಿನ್ನೇಕೆ ತಡ? ಈಗಲೇ ಅರ್ಜಿ ಸಲ್ಲಿಸಿ.